ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಲ್ಲಿಗೆ ಕೃಷಿಯಲ್ಲಿ ನಮಗೆ ಅಧಿಕ ಲಾಭ ಬರಬೇಕು, ಮಲ್ಲಿಗೆ ಗಿಡದಲ್ಲಿ ಹೆಚ್ಚು ಹೂವಾಗಬೇಕು. ಹಾಗಾದರೆ ಮಲ್ಲಿಗೆ ಗಿಡಗಳನ್ನು ಯಾವುದರಲ್ಲಿ ನೆಡಬೇಕು? ಪಾಟಲ್ಲಿ ನೆಡಬೇಕಾ ಅಥವಾ ಗ್ರೋ ಬ್ಯಾಗಲ್ಲಿ ನೆಡಬೇಕಾ ಅಥವಾ ಮಲ್ಲಿಗೆ ಗಿಡಗಳನ್ನು ನೆಲದಲ್ಲಿ ನೆಡಬೇಕಾ? ಇದರಲ್ಲಿ ನಾವು ಮೂರರಲ್ಲಿ ಯಾವುದರಲ್ಲಿ ಗಿಡಗಳನ್ನು ನೆಟ್ಟು ನಮಗೆ ಅಧಿಕ ಲಾಭವನ್ನು ಪಡೆಯಬಹುದು, ಯಾವುದು ಉತ್ತಮ ಅಂತ ಹೇಳಿ ನಾನು ಡಿಟೇಲ್ ಆಗಿ ನಿಮಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಏನಂತ ಹೇಳಿದರೆ, ಇತ್ತೀಚಿನ ದಿನಗಳಲ್ಲಿ ಮಲ್ಲಿಗೆಯ ಕೃಷಿಯನ್ನು ಹೆಚ್ಚಿನ ಜನರು ಆರಿಸ್ಕೊಳ್ತಾ ಇದ್ದಾರೆ. ಕೆಲವರಿಗೆ ಜಾಗ ಇರ್ತದೆ, ಇನ್ನು ಕೆಲವರಿಗೆ ಜಾಗ ಇರೋದಿಲ್ಲ. ಆದರೆ ಕೆಲವರಲ್ಲಿ ಕೆಲವೊಂದು ಸಂಶಯ ಇರುತ್ತೆ, ನಮ್ಮ ಹತ್ರ ಜಾಗ ಇರುವುದಿಲ್ಲ, ನಾವು ಪಾಟಲ್ಲಿ ಗಿಡ ನೆಡಬಹುದಾ? ಅಥವಾ ಇನ್ನು ಕೆಲವರಲ್ಲಿ ಏನಿರುತ್ತೆ ಅಂತ ಹೇಳಿದರೆ, ನೆಲದಲ್ಲಿ ನೆಟ್ಟರೆ ನಮಗೆ ಹೆಚ್ಚಿನ ಇಳುವರಿ ಬರಬಹುದಾ, ನಮಗೆ ಕಡಿಮೆ ಖರ್ಚಲ್ಲಿ ಹೆಚ್ಚಿನ ಇಳುವರಿಯನ್ನು ಪಡೆಯಬಹುದಾ ಅನ್ನೋದು ಕೂಡ ಒಂದು ಡೌಟ್ ಎಲ್ಲ ಇರುತ್ತೆ. ಬಟ್ ಇದನ್ನೆಲ್ಲ ನಾನಿವತ್ತು ನಿಮಗೆ ಕ್ಲಿಯರ್ ಮಾಡ್ತೇನೆ. ಇದು ನನಗೆ ಒಂದು ಮೋಸ್ಟ್ ರಿಕ್ವೆಸ್ಟೆಡ್ ಕ್ವಶನ್ ಬಂದಿತ್ತು ಸ್ನೇಹಿತರೆ ಕಮೆಂಟ್ ಬಾಕ್ಸಲ್ಲಿ. ಹಾಗಾಗಿ ನಾನು ಇವತ್ತು ಡಿಟೇಲ್ ಆಗಿ ವಿಡಿಯೋ ಮಾಡಿ ತಿಳಿಸುವ ಅಂತ ಹೇಳಿ ಹೇಳ್ತಾ ಇದ್ದೇನೆ. ನನ್ನ ಸುಮಾರು ಎರಡು ವರ್ಷದ ಮಲ್ಲಿಗೆ ಕೃಷಿಯ ಜರ್ನಿಯಲ್ಲಿ ನಾನು ಅನುಭವಿಸಿದಂತಹ ಕೆಲವೊಂದು ವಿಷಯ, ಅಂದರೆ ನನಗೆ ಗೊತ್ತಿರುವಂತಹ ವಿಷಯಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಮೊದಲನೇದಾಗಿ ನಾವು ನಮಗೆ ಮಲ್ಲಿಗೆ ಕೃಷಿ ಮಾಡಲಿಕ್ಕೆ ಇಂಟ್ರೆಸ್ಟ್ ಇದೆ ಅಂತ ನೋಡ್ಕೊಳ್ಬೇಕು. ನಮಗೆ ತುಂಬ ಇಂಟ್ರೆಸ್ಟ್ ಇದೆ, ಏನೇ ಆದರೂ ನನಗೆ ಮಲ್ಲಿಗೆ ಕೃಷಿ ಮಾಡಬೇಕು ಅಂತ ಆಸಕ್ತಿ ಇದ್ದವರಿಗೆ ಇದು ಒಂದು ಒಳ್ಳೆ ವಿಡಿಯೋ. ಸ್ನೇಹಿತರೆ, ಫಸ್ಟಾಗಿ ನಾವು ಹೇಗೆ ಮಲ್ಲಿಗೆ ಕೃಷಿಯನ್ನು ಮಾಡಬೇಕು ಅನ್ನೋದು ತಿಳ್ಕೊಳ್ಬೇಕು. ಹೇಗೆ ಮಾಡಬೇಕು ಅಂತ ತಿಳ್ಕೊಳ್ಳೋದು ಒಂದು ಇಂಪಾರ್ಟೆಂಟ್ ಆದರೆ, ಯಾವುದರಲ್ಲಿ ಮಲ್ಲಿಗೆ ಕೃಷಿಗಳನ್ನು ನೆಡಬೇಕು ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಇವಾಗ ನಾವು ಏನು ಬರುವ ಯಾವುದರಲ್ಲಿ ನೆಡುವ ಅಂತ ಸ್ನೇಹಿತರೆ, ನಿಮಗೆ ಗೊತ್ತಿರುವ ಪ್ರಕಾರ ನಾನು ನನ್ನ ಮಲ್ಲಿಗೆ ಗಿಡಗಳನ್ನು ಪಾಟಿನಲ್ಲಿ, ಗ್ರೋ ಬ್ಯಾಗ್ ಹಾಗೆ ಟಬ್ಬುಗಳಲ್ಲಿ ನಾನು ನೆಟ್ಟಿದ್ದೆ. ಅಂದರೆ ನನಗೆ ಜಾಗದ ಅವಕಾಶಗಳು ಇರಲಿಲ್ಲ, ಸ್ಥಳಾವಕಾಶ ಇರದೇ ಇರೋದ್ರಿಂದ ನಾನು ಪಾಟಲ್ಲಿ ಮತ್ತು ಗ್ರೋ ಬ್ಯಾಗಲ್ಲಿ ಮಲ್ಲಿಗೆ ಕೃಷಿಯನ್ನು ನೆಟ್ಟಿದ್ದೇನೆ. ಪಾಟಲ್ಲಿ ಮತ್ತು ಮಲ್ ಗ್ರೋ ಬ್ಯಾಗಲ್ಲಿ ಮಲ್ಲಿಗೆ ಕೃಷಿಯಲ್ಲಿ ಜಾಸ್ತಿ ಲಾಭವನ್ನು ಪಡೆಯಬಹುದಾ, ನೆಲದಲ್ಲಿ ನೆಟ್ಟರೆ ಜಾಸ್ತಿ ಲಾಭವನ್ನು ಪಡೆಯಬಹುದಾ ಅಂತ ಕೂಡ ನಾನು ನಿಮಗೆ ತಿಳಿಸ್ತೇನೆ. ಫಸ್ಟಾಗಿ ಇಲ್ಲಿ ನಾನು ಹೇಳೋದು, ನೆಲದಲ್ಲಿ ನೆಟ್ಟರೆ ಏನು ಲಾಭಗಳಿದೆ ಅದರಲ್ಲಿ, ಹಾಗೆಯೇ ಅದರಲ್ಲಿ ಏನು ನಷ್ಟ ಇದೆ, ಎಷ್ಟೆಲ್ಲ ನಮಗೆ ಅದರಲ್ಲಿ ಏನು ಒಳ್ಳೆಯದಿದೆ ಕೆಟ್ಟದಿದೆ ಎರಡನ್ನೂ ಕೂಡ ನಾನು ನಿಮಗೆ ಹೇಳ್ತೇನೆ. ಅಡ್ವಾಂಟೇಜಸ್ ಆ್ಯಂಡ್ ಡಿಸ್ಅಡ್ವಾಂಟೇಜ್ ಎರಡನ್ನೂ ಕೂಡ ನಾನು ನಿಮಗೆ ಇಲ್ಲಿ ತಿಳಿಸ್ತೇನೆ. ಸ್ನೇಹಿತರೆ, ಈಗ ನಾವು ನೆಲದಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಡ್ತೇವೆ. ಅಂದರೆ ಈಗ ಕೆಲವರಿಗೆ ತುಂಬ ಜಾಗ ಇರ್ತದೆ, ನೆಡ್ತಾರೆ, ಪರವಾಗಿಲ್ಲ, ನೆಡಬಹುದು. ಎಷ್ಟೋ ಜನ ನೆಲದಲ್ಲಿ ಕೂಡ ಮಲ್ಲಿಗೆ ಗಿಡಗಳನ್ನು ನೆಟ್ಟಿದ್ದಾರೆ. ಈಗ ನಾವು ನೆಲದಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಟ್ಟಾದಾಗ ಅದಕ್ಕೆ ಆದಂತಹ ಇಷ್ಟೇ ಅಡಿ ಅಗಲ ಇರಬೇಕು, ಇಷ್ಟೇ ಏನು ಮಣ್ಣನ್ನು ತೆಗಿಬೇಕು, ಇಷ್ಟು ಆಳದಲ್ಲಿ ನೆಡಬೇಕು ಅಂತ ಹೇಳಿ ಒಂದು ಲೆಕ್ಕಾಚಾರ ಇದೆ. ಮಲ್ಲಿಗೆ ಗಿಡ ನೆಲದಲ್ಲಿ ನೆಡುವವರಿಗೆ ಅದರ ಲೆಕ್ಕಾಚಾರ ಕರೆಕ್ಟಾಗಿ ಗೊತ್ತಿರುತ್ತೆ. ಅಂದರೆ ನಾವಿವಾಗ ಮಾಮೂಲಿ ಗಿಡಗಳನ್ನು ನೆಟ್ಟ ಹಾಗೆ ಮಲ್ಲಿಗೆ ಗಿಡಗಳನ್ನು ನೆಡು ನೆಡಲಿಕ್ಕೆ ಇಲ್ಲ, ಅದಕ್ಕೊಂದು ಕ್ರಮ ಇದೆ. ಇಷ್ಟೇ ಅಡ್ಡ ಅಗಲ ಅಂತೆಲ್ಲ ಉಂಟು, ಅದೇ ರೀತಿಯಾಗಿ ನೆಲದಲ್ಲಿ ನೆಡಬೇಕು. ಒಂದು ಫಸ್ಟ್ ಪಾಯಿಂಟ್. ನನಗೆ ಅದರ ಅಡ್ಡ ಅಗಲ ಎಷ್ಟು ಇಡಬೇಕಂತ ನಂಗೆ ಗೊತ್ತಿಲ್ಲ ಸ್ನೇಹಿತರೆ, ಹಾಗಾಗಿ ನಾನು ಅದರ ಬಗ್ಗೆ ನಿಮಗೆ ಹೇಳುವುದಿಲ್ಲ. ಯಾಕಂತ ಹೇಳಿದರೆ ನನಗೆ ಗೊತ್ತಿದ್ರೆ ಮಾತ್ರ ನಾನು ನಿಮಗೆ ಶೇರ್ ಮಾಡಬೇಕು. ಎಷ್ಟೋ ಜನ ನನ್ನ ವಿಡಿಯೋ ನೋಡಿ ಮಲ್ಲಿಗೆ ಕೃಷಿ ಮಾಡಿ ಅದರ ಬಗ್ಗೆ ನನ್ನ ಹತ್ರ ಕೇಳಿ ಯಶಸ್ಸನ್ನು ಪಡೆದು ಈಗ ಅದರಲ್ಲಿ ಹೂ ಪಡೀತಾ ಇದ್ದಾರೆ ಪಾಪ. ನಾನು ಯಾರಿಗೂ ಮೋಸ ಮಾಡಲಿಕ್ಕೆ ಇಷ್ಟಪಡುವುದಿಲ್ಲ, ಹಾಗಾಗಿ ನಾನು ಗೊತ್ತಿರೋ ವಿಷಯವನ್ನು ಮಾತ್ರ ನಿಮ್ಮ ಜೊತೆ ನಾನು ಹಂಚಿಕೊಳ್ತೇನೆ ಸ್ನೇಹಿತರೆ. ಒಂದಾಯ್ತಲ್ಲ, ಅಡ್ಡ ಅಗಲ ಇಷ್ಟೇ ಸ್ಕ್ವೇರ್ ಅಂತ ತೆಗೆದೆಲ್ಲ ಗಿಡಗಳನ್ನು ನೆಡಬೇಕು ಒಂದು. ಎರಡನೇದಾಗಿ, ಒಂದು ಗಿಡ ನೆಟ್ಟ ನಂತರ ಇನ್ನೊಂದು ಗಿಡ ನೆಡುವಾಗ ಇಷ್ಟೇ ಗ್ಯಾಪ್ ಅಂತ ಬಿಡಬೇಕು. ಅಂದರೆ ನಿಮಗೆ ಹತ್ತಿರ ಹತ್ತಿರ ನೆಡಲಿಕ್ಕೆ ಇಲ್ಲ, ಗ್ಯಾಪ್ ಬಿಡಬೇಕು. ನಾಲ್ಕು ಸುತ್ತ ಕೂಡ ನೀವು ಗ್ಯಾಪ್ ಬಿಡಬೇಕು. ಯಾಕೆ ಗ್ಯಾಪ್ ಬಿಡಬೇಕಂತ ಹೇಳಿದರೆ, ಇವಾಗ ನೋಡಿ, ನೀವು ಪಾಟಲ್ಲಿ ಅಥವಾ ಗ್ರೋ ಬ್ಯಾಗಲ್ಲಿ ಹತ್ತಿರ ಹತ್ತಿರ ಗಿಡಗಳನ್ನು ಇಟ್ಟರೆ ಗಿಡ ದಿನ ಹೋಗ್ತಾ ಇದ್ದಾಗೇ ಬೆಳೀತಾ ಹೋಗ್ತದೆ. ಒಂದು ಒಂದೂವರೆ ವರ್ಷ ಆಗುವಾಗ ಗಿಡ ತುಂಬ ಬೆಳೀತದೆ. ಆಗ ನಮ್ಗೆ ಏನು ಮಾಡ್ಬೋದು, ಒಂದು ಒಂದು ಪಾಟನ್ನು ಅಲ್ಲಿಂದ ತೆಗೆದು ಬೇರೆ ಕಡೆಯಲ್ಲಿ ನಮಗೆ ಎತ್ತಿ ಇಡಿ ಇಡಬಹುದು. ಅದೇ ನಮಗೆ ನೆಲದಲ್ಲಿ ನೆಟ್ಟ ಗಿಡಗಳು ಹಾಗೆಲ್ಲ, ಒಮ್ಮೆ ನಾವು ಯಾವ ಕಡೆ ನೆಟ್ಟಿರ್ತೀವಿ ನೋಡಿ, ಆಮೇಲೆ ಅಲ್ಲಿಂದ ನಮಗೆ ರಿಮೂವ್ ಮಾಡಲಿಕ್ಕೆ ಕಷ್ಟ. ಅಂದರೆ ನಾವು ಮತ್ತೆ ಅದನ್ನು ಮಣ್ಣಿನ ಮಣ್ಣಿನಿಂದ ಅಗೆದು ಗಿಡಗಳನ್ನು ತೆಗಿಬೇಕಾಗ್ತದೆ. ಆಗ ನಮ್ಮ ಗಿಡಗಳಿಗೆ ಪೆಟ್ಟಾಗುವಂಥ ಚಾನ್ಸಸ್ ತುಂಬಾ ಇದೆ. ಹಾಗಾಗಿ ನಾವು ನೆಲದಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಡುವಾಗ ತುಂಬ ಗ್ಯಾಪ್ ಇಡಬೇಕು. ಅಂದರೆ ನನಗೆ ಅದೆಷ್ಟಂತ ನಾನು ಆಗ ಹೇಳಿದಾಗೇ ಗೊತ್ತಿಲ್ಲ. ಎರಡನೇದಾಗಿ ಗ್ಯಾಪ್ ಇಡಬೇಕು. ಗ್ಯಾಪ್ ಇಟ್ಟ ನಂತರ ಸ್ನೇಹಿತರೆ, ಅಂದರೆ ಸುತ್ತ ನಿಮ್ಮ ಹತ್ರ ಎಷ್ಟು ಜಾಗ ಉಂಟು ಅಲ್ಲೆಲ್ಲ ನೀವು ಮಲ್ಲಿಗೆ ಗಿಡಗಳನ್ನು ಹತ್ರ ಹತ್ರ ನೆಡಲಿಕ್ಕಿಲ್ಲ. ಇಷ್ಟೇ ಗ್ಯಾಪ್ ಅಂತ ಉಂಟು, ಇಶ್ ಇಷ್ಟಿಷ್ಟು ಇಂಚಲ್ಲಿ ಇಷ್ಟಿಷ್ಟು ಗಿಡಗಳನ್ನು ನೆಡಬೇಕು ಅಂತ ಉಂಟು. ಎರಡು ಸ್ಟೆಪ್ ಆಯ್ತಲ್ಲ. ಮೂರನೇ ಸ್ಟೆಪ್ ಏನಂತ ಹೇಳಿದರೆ, ದಿನ ಹೋಗ್ತಾ ಇದ್ದಾಗೇನೆ ಗಿಡಗಳು ಬೆಳೀತಾ ಹೋಗ್ತದೆ. ಇವಾಗ ನೋಡಿ, ನಮ್ಮ ಪಾಟಲ್ಲಿ ನಮಗೆ ಗಿಡಗಳನ್ನು ದೊಡ್ಡ ದೊಡ್ಡ ಗಿಡಗಳನ್ನು ಬೆಳೆಸಲಿಕ್ಕೆ ಆಗೋದಿಲ್ಲ, ಅದರ ಡಿಟೇಲ್ಸ್ ಮತ್ತೆ ಹೇಳ್ತೇನೆ. ಬಟ್ ನಿಮಗೆ ನೆಲದಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ದಿನ ಹೋಗ್ತಾ ಇದ್ದಾಗೇನೆ ಗಿಡಗಳು ಬೆಳೀತಾ ಹೋಗ್ತದೆ. ಅಂದರೆ ತುಂಬ ಎತ್ತರ ಆಗ್ತದೆ. ಇವಾಗ ನಮಗೆ ಪಾಟಲ್ಲಿ ಏನು ಸಣ್ಣ ಸಣ್ಣ ಗಿಡ ಇದೆ ನೋಡಿ, ಹಾಗೆ ನಮಗೆ ನೆಲದಲ್ಲಿ ಕೂಡ ಮಾಡಬಹುದು. ಬಟ್ ಟ್ರಿಮ್ಮಿಂಗ್ ಎಲ್ಲ ಮಾಡಿದರೆ ನೋಡಲಿಕ್ಕೂ ಚೆಂದ ಕಾಣ್ತದೆ, ಹಾಗೆಯೇ ಹೂ ಕೂಡ ಜಾಸ್ತಿ ಪಡೆಯಬಹುದು. ಆದರೆ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಟ್ರಿಮ್ ಎಲ್ಲ ಮಾಡಲಿಕ್ಕೆ ಹೋಗೋದಿಲ್ಲ, ವರ್ಷದಲ್ಲಿ ಒಂದು ಬಾರಿ ಮಾಡ್ತಾರೆ. ಗಿಡಗಳನ್ನು ದೊಡ್ಡದಾಗಿ ಬೆಳೆಸ್ತಾರೆ, ಅಂದರೆ ನಮ್ಮಷ್ಟು ಎತ್ತರ ಇರುತ್ತೆ. ಅದಕ್ಕೆ ನಾಲ್ಕು ಸುತ್ತ ಕೂಡ ಒಂದು ಸ್ಟ್ಯಾಂಡನ್ನು ಕೊಟ್ಟು ಅಥವಾ ಒಂದು ಸಪೋರ್ಟಿಗೆ ಕೋಲನ್ನು ಇಟ್ಟು ನಾಲ್ಕು ಸುತ್ತ ಇಟ್ಟು ಕೂಡ ಗಿಡಗಳು ಆ ಕಡೆ ಈ ಕಡೆ ವಾಲದ ಹಾಗೆ ಅದಕ್ಕೆ ಏನು ಸಪೋರ್ಟ್ ಮಾಡಿ ನಾಲ್ಕು ಸುತ್ತ ಕೂಡ ಅದಕ್ಕೆ ಒಂದು ಸ್ಕ್ವೇರ್ ಟೈಪಲ್ಲಿ ಏನು ಸೇಫ್ಟಿ ಮಾಡ್ತಾರೆ. ಅಂದರೆ ನಾಲ್ಕು ಸುತ್ತ ಕೋಲುಗಳನ್ನು ಇಟ್ಟು ಮತ್ತು ಅಡ್ಡ ಅಗಲ ಕೋಲುಗಳನ್ನೆಲ್ಲ ಇಟ್ಟು ಗಿಡಗಳ ಸ್ಟ್ರೈಟ್ ಹೋಗುವಾಗೆ ಮಾಡ್ತಾರೆ. ನಾನು ತುಂಬ ಕಡೆ ನೋಡಿದ್ದೇನೆ ಸ್ನೇಹಿತರೆ ಇದನ್ನು. ಬಟ್ ನಮಗೆ ನನ್ನ ಪ್ರಕಾರ ಆ ರೀತಿ ಮಾಡಿದರೆ ಏನಾಗ್ತದೆ ಅಂತ ಹೇಳಿದರೆ, ಗಿಡ ದೊಡ್ಡದಿರಬಹುದು, ಬಟ್ ನಿಮಗೆ ಅಷ್ಟೊಂದು ಅದರಲ್ಲಿ ಇಳುವರಿ ಬರಬಹುದು, ಬರುವುದಿಲ್ಲ ಅಂತ ನಾನು ಹೇಳೋದಿಲ್ಲ. ಬಟ್ ನಿಮ್ಗೆ ಏನು ಗೊತ್ತಾ, ಅದರಲ್ಲಿ ಗಿಡದಲ್ಲಿ ಹೂಗಳನ್ನು ಕೊಯ್ಲಿಕ್ಕೆ ತುಂಬ ಕಷ್ಟ. ಅಂದರೆ ಗೆಲ್ಲುಗಳು ತುಂಬ ಉದ್ದುದ್ದ ಇರ್ತದೆ, ಮತ್ತು ನಿಮ್ಮಷ್ಟು ಎತ್ತರ ಇರುತ್ತೆ, ಅದಕ್ಕಿಂತಲೂ ಜಾಸ್ತಿ ಎತ್ತರ ಆಗುವಂಥ ಕೆಲವು ಗಿಡಗಳಿರುತ್ತೆ. ಬಟ್ ನಮಗೆ ಏನಂತ ಹೇಳಿದರೆ, ಅಷ್ಟು ದೊಡ್ಡದು ಗಿಡ ಇದ್ದ ನಂತರ ನಮ್ಮಷ್ಟು ಎತ್ತರ ಗಿಡ ಎಲ್ಲ ಇದ್ದರೆ ಒಂದೊಂದು ಗಿಡದಲ್ಲಿ ಇಲ್ಲ ಅಂದರೂ ಒಂದು ಅಟ್ಟಿ ಮಲ್ಲಿಗೆ ಹಾಕಬೇಕು. ನನ್ನ ಪ್ರಕಾರ ಒಂದು ಒಂದೂವರೆ ಅಟ್ಟಿ ಒಂದೊಂದು ಗಿಡದಲ್ಲಿ ಆದರೆ ಬೆಸ್ಟ್. ಇಲ್ಲ ಅಂದರೆ ನಾವು ಅಷ್ಟಷ್ಟು ದೊಡ್ಡ ಗಿಡ ಬೆಳೆಸಿ ಅದರಲ್ಲಿ ಸುಮಾರು ಖಾಲಿ ಒಂದು ಚೆಂಡಾಗೋದು, ಅರ್ಧ ಚೆಂಡಾಗೋದೆಲ್ಲ ಅಂತ ಅಂದರೆ ಅದು ವೇಸ್ಟ್. ಹಾಗಾಗಿ ನೆಲದಲ್ಲಿ ನೆಟ್ಟರೆ ನಮಗೆ ಅದು ಒಂದು ಪ್ರಾಬ್ಲಮ್ ಸ್ನೇಹಿತರೆ. ಏನು ಗೊತ್ತಾ, ದೊಡ್ಡ ದೊಡ್ಡ ಗಿಡ ಆಗ್ತದೆ, ನೀವು ಗಿಡಗಳನ್ನು ಟ್ರಿಮ್ ಮಾಡ್ತಾ ಇರ್ತೀರಿ, ಸೊ ಪರವಾಗಿಲ್ಲ ಅಂತ ಅಂದರೆ ಪರವಾಗಿಲ್ಲ. ದೊಡ್ಡ ದೊಡ್ಡ ಕಾಡಿನ ಹಾಗೆಲ್ಲ ಬೆಳೆಸಲಿಕ್ಕೆ ಹೋದರೆ ದಿನ ಹೋಗ್ತಾ ಇದ್ದಾಗೇ ನಿಮಗೆ ಅದರಲ್ಲಿ ಇಳುವರಿ ಕಡಿಮೆ ಆಗ್ತದೆ. ಮತ್ತೇನಾಗ್ತದೆ ಅಂತ ಹೇಳಿದರೆ, ಆ ಗಿಡಗಳೆಲ್ಲ ಆ ಕಡೆ ಈ ಕಡೆ ಎಲ್ಲ ಏನು ಅದರ ಗೆಲ್ಲುಗಳೆಲ್ಲ ಆ ಕಡೆ ಈ ಕಡೆ ಎಲ್ಲ ಬಿದ್ದಿರುತ್ತೆ. ಅಂದರೆ ಏನು ಗೊತ್ತಾ, ಅದು ಬೆಳೀತಾ ಹೋದಾಗೇನೆ ಆ ಗೆಲ್ಲುಗಳಲ್ಲಿ ಅಷ್ಟು ಸ್ಟ್ರಾಂಗ್ ಇರೋದಿಲ್ಲ, ಅದು ಕೆಳಗೆ ನೆಲಕ್ಕೆ ಬಾಗಿದಾಗೆ ಆಗ್ತದೆ. ಹಾಗಾಗಿ ನಮ್ಗೆ ಏನಾಗ್ತದೆ ಅಂತ ಹೇಳಿದರೆ ಅದರಲ್ಲಿ ಇಳುವರಿ ಕಡಿಮೆ ಆಗ್ತಾ ಹೋಗ್ತದೆ. ನೀವು ನೆಲದಲ್ಲಿ ನೆಟ್ಟ ಮೇಲೆ ಗಿಡಗಳ ಗಿಡಗಳನ್ನು ನೀವು ಟ್ರಿಮ್ ಮಾಡ್ತಾ ಇದ್ದೀರಿ ಅನ್ನೋ ಹಾಗಿದ್ರೆ ಪರವಾಗಿಲ್ಲ, ಒಳ್ಳೆ ರಿಸಲ್ಟ್ ಸಿಗುತ್ತೆ, ಖಂಡಿತ ಸಿಗುತ್ತೆ ಸ್ನೇಹಿತರೆ. ಬಟ್ ನಾನು ಆಗ ಹೇಳಿದಾಗೇನೆ ಗಿಡಗಳನ್ನು ಎತ್ತರಕ್ಕೆ ಬೆಳೆಸಿ ಟ್ರಿಮ್ಮು ಮಾಡದೆ ಉದ್ದಕ್ಕೆ ಬೆಳೆಸ್ತಾ ಹೋದರೆ ನಿಮಗೆ ಅಷ್ಟು ಇಳುವರಿ ಸಿಗುವುದಿಲ್ಲ, ಅದು ವೇಸ್ಟ್ ಅನ್ನೋದು ನನ್ನ ಪ್ರಕಾರ, ಅದು ನನ್ನ ಭಾವನೆ ಸ್ನೇಹಿತರೆ. ನಿಜ, ಅದು ಸುಳ್ಳಂತಲ್ಲ, ಖಂಡಿತವಾಗಿಯೂ ನಿಜಾನೇ. ಎರಡು ಆಮೇಲೆ ಇನ್ನೊಂದೇನಂತ ಹೇಳಿದರೆ, ಗಿಡದ ಸುತ್ತ ಹುಲ್ಲು ಬರ್ತಾ ಇರ್ತದೆ, ಆ ಹುಲ್ಲುಗಳನ್ನು ನೀವು ತೆಗೆಯಲೇಬೇಕು. ನೀವು ಎಷ್ಟೇ ಹುಲ್ಲುಗಳನ್ನು ತೆಗೆಯಿರಿ ನೆಲದಲ್ಲಿ ನೆಟ್ಟವರಿಗೆ ಅದೊಂದು ಪ್ರಾಬ್ಲಮ್ಮು, ಆ ಹುಲ್ಲುಗಳನ್ನು ನೀವು ತೆಗಿತಾ ಇರಬೇಕು. ಇಲ್ಲಾಂದರೆ ನೀವು ನಿಮ್ಮ ಮಲ್ಲಿಗೆ ಗಿಡಗಳಿಗೆ ಹಾಕಿದಂತಹ ಗೊಬ್ಬರಗಳನ್ನು ಗಿಡಗಳು ಹೀರ್ಕೊಳ್ಳುವುದಕ್ಕಿಂತ ಜಾಸ್ತಿಯಾಗಿ ಆ ಹುಲ್ಲುಗಳು ಹೀರ್ಕೊಳ್ತದೆ, ಹುಲ್ಲುಗಳು ದಟ್ಟವಾಗಿ ಬೆಳೀತದೆ. ನಮಗೆ ಅದು ಒಂದು ಪ್ರಾಬ್ಲಮ್ ಏನು ನೆಲದಲ್ಲಿ ನೆಟ್ಟರೆ. ಹಾಗಾಗಿ ನನ್ನ ಪ್ರಕಾರ ನೀವು ನೆಲದಲ್ಲಿ ನೆಡುವುದಾದರೆ ಗಿಡಗಳನ್ನು ಅದೇ ನಾನು ಆಗ ಹೇಳಿದಾಗೇನೆ ಇಂತಿಷ್ಟೇ ಗ್ಯಾಪಲ್ಲಿ ನೆಡಬೇಕು. ನೆಟ್ಟ ನಂತರ ನೀವು ಹುಲ್ಲು ಬಾರದಾಗೆ ಏನಾದರೂ ಒಂದು ಪ್ರೊಟೆಕ್ಷನ್ ಮಾಡಬೇಕು. ಒಂದು ಪ್ಲಾಸ್ಟಿಕ್ ಕವರೆಲ್ಲ ಸಿಗ್ತದೆ, ಅದನ್ನೆಲ್ಲ ಹಾಕಬೇಕು. ಅಥವಾ ನೀವು ಒಂದು ಹುಲ್ಲು ಬರ್ತಾ ಇದ್ದಾಗೆ ಆ ಹುಲ್ಲುಗಳನ್ನು ತೆಗಿತಾ ಇರಬೇಕು. ಅದು ಒಂದು ನಮಗೆ ದೊಡ್ಡ ಕೆಲಸ ಆಯ್ತು. ಯಾಕಂತ ಹೇಳಿದರೆ ಫಸ್ಟ್ ನಾನು ನಮ್ಮ ಅಂಗಳದಲ್ಲೇ ನಾನು ಮಲ್ಲಿಗೆ ಗಿಡಗಳನ್ನು ನೆಟ್ಟಿದ್ದೆ. ಎಷ್ಟು ಹುಲ್ಲು ಬರ್ತಾ ಇತ್ತು ಅಂತ ಹೇಳಿದರೆ ನನಗೇನೆ ಯಪ್ಪೋ ಅಂತ ಅನಿಸ್ತಾ ಇತ್ತು, ತುಂಬ ಕಿರಿಕಿರಿ ಅಂತ ಅನಿಸ್ತಾ ಇತ್ತು. ಯಾಕಂತ ಹೇಳಿದರೆ ಎಷ್ಟು ತೆಗೆದರೂ ಒಂದು ಮೂರ್ನಾಲ್ಕು ದಿನ ಬಿಟ್ಟು ನೋಡಿದಾಗ ಮತ್ತೆ ಹಾಗೇನೆ ಹುಲ್ಲು ಬರ್ತಾ ಇತ್ತು. ಅದಕ್ಕೆ ನಾನೇನು ಮಾಡಿದೆ ಅಂತ ಹೇಳಿದರೆ, ಎಷ್ಟು ಮಲ್ಲಿಗೆ ಗಿಡ ಉಂಟು ನೋಡಿ, ಅಲ್ಲೆಲ್ಲ ನಾನು ಈ ಗೋಣಿ ಚೀಲಗಳನ್ನು ಹಾಕಿದೆ. ಫಸ್ಟೆಲ್ಲ ನನ್ನ ವಿಡಿಯೋ ನೋಡಿದವರಿಗೆ ಗೊತ್ತಿರುತ್ತೆ, ಇಲ್ಲ ಅಂದರೆ ಒಮ್ಮೆ ನನ್ನ ಹಳೆಯ ವಿಡಿಯೋಗಳನ್ನು ನೋಡಿ ಸ್ನೇಹಿತರೆ. ಫಸ್ಟಲ್ಲಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡುವಾಗ ನಾನು ಅದರ ವಿಡಿಯೋ ಮಾಡಿದ್ದೆ, ಅದನ್ನು ಒಮ್ಮೆ ನೀವು ನೋಡಿ, ಆಗ ನಿಮಗೆ ಅದರ ಕ್ಲಾರಿಟಿ ಸಿಗುತ್ತೆ. ನಾನು ಇಷ್ಟು ನೆಲದಲ್ಲಿ ನೆಡುವಂತಹ ಬಗ್ಗೆ ನಿಮಗೆ ಹೇಳಿದೆ ಸ್ನೇಹಿತರೆ. ನೆಲದಲ್ಲಿ ನೆಡಬಹುದು, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಬಟ್ ನೀವು ಅಷ್ಟೇ ಎಫರ್ಟ್ ಹಾಕಬೇಕು, ಗಿಡಗಳನ್ನ ಟ್ರಿಮ್ ಮಾಡ್ತಾ ಇರಬೇಕು, ಗಿಡದ ಮಧ್ಯೆ ಅಂತರವಿರಬೇಕು. ಇಷ್ಟೆಲ್ಲ ಮಾಡಿದರೆ ಡೆಫಿನೆಟ್ ಆಗಲಿ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ ಸಿಗುತ್ತೆ. ಇನ್ನು ನೆಕ್ಸ್ಟ್ ನಿಮಗೆ ಪಾಟಿಗೆ ಬರ್ತೇನೆ. ಆಮೇಲೆ ಯಾವುದರಲ್ಲಿ ಉತ್ತಮ, ಯಾವುದರಲ್ಲಿ ಹೆಚ್ಚು ಇಳುವರಿ ಸಿಗ್ತದೆ ಅಂತ ನಾನು ನಿಮಗೆ ತಿಳಿಸ್ತೇನೆ. ಈಗ ನೆಕ್ಸ್ಟ್ ಬರೋದಾದರೆ ನಾವು ಪಾಟಿಗೆ. ಪಾಟಲ್ಲಿ ಮಲ್ಲಿಗೆ ಗಿಡಗಳನ್ನು ಹೇಗೆ ನೆಡಬೇಕು ಅನ್ನೋದು ನಾನು ತುಂಬ ಬಾರಿ ವಿಡಿಯೋ ಮಾಡಿ ತಿಳಿಸಿದ್ದೆ. ಹಾಗಾಗಿ ಅದರ ಬಗ್ಗೆ ನಾನೇನು ನಿಮಗೆ ತಿಳಿಸೋದಿಲ್ಲ. ಪಾಟ್ ಅಥವಾ ಗ್ರೋ ಬ್ಯಾಗ್ ಇದರಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಟ್ಟ ನಂತರ ನಾವು ಅದರ ಆರೈಕೆ ಕೂಡ ಹೇಗೆ ಮಾಡಬೇಕು ಇಶ್ ಅಂತ ಹೇಳಿ ಕೂಡ ವಿಡಿಯೋ ಮಾಡಿದ್ದೆ. ಸೊ ಸ್ನೇಹಿತರೆ, ನಮಗೆ ಇಲ್ಲಿ ಒಂದು ಅಡ್ವಾಂಟೇಜ್ ಅಂತ ಏನಂತ ಹೇಳಿದರೆ, ಇಲ್ಲಿ ನಮಗೆ ಹುಲ್ಲು ತೆಗಿಲಿಕ್ಕಿಲ್ಲ. ನೆಲದಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಟ್ಟಾಗ ನಾವು ನಮಗೆ ಒಂದು ಮೂರು ದಿನಕ್ಕೊಮ್ಮೆಯೋ ವಾರಕ್ಕೊಮ್ಮೆಯೋ ನಾವು ಹುಲ್ಲನ್ನು ತೆಗಿತಾ ಇರಬೇಕಾಗತ್ತೆ. ಹುಲ್ಲುಗಳು ಜಾಸ್ತಿ ಬೆಳೆದರೆ ನಮ್ಮ ಮಲ್ಲಿಗೆ ಗಿಡದಲ್ಲಿ ಇಳುವರಿ ಕಡಿಮೆ ಆಗ್ತದೆ. ಹಾಗಾಗಿ ನಾವು ಹುಲ್ಲು ಬರಲಿಕ್ಕೆ ಬಿಡಬಾರ್ದು. ಆಮೇಲೆ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಗಿಡಗಳಿಗೆ, ಹುಳದ ಸಮಸ್ಯೆ ಆಗಿರ್ಬೋದು, ವೈಟ್ ಫ್ಲೈಸ್ ಆಗಿರ್ಬೋದು, ಅಥವಾ ಚುಕ್ಕಿ ರೋಗ, ನಾನಾ ರೀತಿಯ ರೋಗಗಳು ಮಲ್ಲಿಗೆ ಗಿಡದಲ್ಲಿ ಕಾಣಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಆ ಹುಲ್ಲುಗಳಲ್ಲಿ ಇದ್ದಂತಹ ರೋಗಗಳು ಮಲ್ಲಿಗೆ ಗಿಡಗಳಿಗೆ ಹರಡುತ್ತೆ. ಹಾಗಾಗಿ ನೀವು ಹುಲ್ಲುಗಳನ್ನು ತೆಗಿಬೇಕು ಎಲ್ಲಿ ನೆಲದಲ್ಲಿ ನೆಟ್ಟರೆ. ಆದರೆ ನಮಗೆ ಪಾಟಿನಲ್ಲಿ ನೆಟ್ಟರೆ ಮಲ್ಲಿಗೆ ಏನು ಸಾರಿ ಹುಲ್ಲುಗಳನ್ನು ತೆಗೆಯುವಂಥ ಅವಶ್ಯಕತೆ ಇರುವುದಿಲ್ಲ ಸ್ನೇಹಿತರೆ. ಅದು ಒಂದು ನಮಗೆ ಬೆಸ್ಟ್ ಅಂತ ಹೇಳಬಹುದು. ಆದರೆ ಅಲ್ಲಿ ನಮಗೆ ಹುಲ್ಲು ತೆಗಿಲಿಕ್ಕೆ ಸಿಗ್ತದೆ, ಇಲ್ಲಿ ನಮಗೆ ಗುಡಿಸ್ಲಿಕ್ಕೆ ಸಿಗುತ್ತೆ. ಈಗ ನಮ್ಮ ಮನೆಯನ್ನು ಹೇಗೆ ನಾವು ಗುಡಿಸ್ತೇವೋ ಅದೇ ರೀತಿ ನನಗೆ ಗುಡಿಸೋದು ಕಷ್ಟನೇ ಅಂತ ಅನಿಸುತ್ತೆ, ಬಟ್ ಅದಾದರೂ ಪರವಾಗಿಲ್ಲ, ಒಮ್ಮೆ ಗುಡಿಸಿ ಬಿಟ್ಟರೆ ಆಯಿತು. ನಾವು ಫ್ರೀ ಇರುವಾಗ ಗುಡಿಸಿ ಬಿಟ್ಟರೆ ಮತ್ತೆ ಕ್ಲೀನಾಗಿರುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಕ್ಲೀನಾಗಿ ಇರುತ್ತೆ. ಅಷ್ಟೊಂದು ದೊಡ್ಡ ಕೆಲಸ ಏನಲ್ಲ ಅಂತ ನನಗೆ ಅನಿಸುತ್ತೆ ಗುಡಿಸೋದು. ಬಟ್ ಕಷ್ಟನೇ, ಹುಲ್ಲು ತೆಗೆಯುವಷ್ಟು ಕಷ್ಟ ಅಲ್ಲ. ಅಲ್ಲಿ ಹುಲ್ಲು ತೆಗಿಲಿಕ್ಕೆ, ಇಲ್ಲಿ ನಮಗೆ ಗುಡಿಸ್ಲಿಕ್ಕೆ. ಬಟ್ ಎರಡಕ್ಕೆ ಕಂಪೇರ್ ಮಾಡಿದರೆ ಗುಡಿಸೋದು ಬೆಸ್ಟ್ ಸ್ನೇಹಿತರೆ. ಇನ್ನೊಂದು ಗಿಡ ಬೆಳೆಸೋದು. ನಿಮಗೆ ನೆಲದಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಗಿಡಗಳು ಬೇಗ ಬೆಳೀತದೆ. ಅಂದರೆ ಏನು ಗೊತ್ತಾ, ಅದಕ್ಕೆ ಬೇರುಗಳು ಅಡಿಗೆ ಹೋಗಲಿಕ್ಕೆ ಎಷ್ಟು ಆಳಕ್ಕೆ ಬೇಕಾದರೂ ಹೋಗಲಿಕ್ಕೆ ಅದಕ್ಕೆ ಜಾಗ ಇರುತ್ತೆ. ಬಟ್ ನಿಮಗೆ ಗ್ರೋ ಬ್ಯಾಗ್ ಅಥವಾ ಪಾಟಲ್ಲಿ ನಿಮಗೆ ಜಾಗ ಅವಕಾಶಗಳು ಇರುವುದಿಲ್ಲ.
ಅದರ ಬೇರುಗಳು ಉದ್ದನೆ ಹೋಗ್ತಾ ಇದ್ದಾಗೇನೆ ನಮ್ಮ ಪಾಟಿನಲ್ಲಿ ರೌಂಡ್ ರೌಂಡು ರೌಂಡ್ ರೌಂಡಾಗಿ ಸುತ್ತಿಕೊಂಡೇ ಇರುತ್ತೆ. ಆದರೆ ನೆಲದಲ್ಲಿ ಹಾಗೆಲ್ಲ, ನಿಮಗೆ ಅದು ಯಾವ ಆಕಾರದಲ್ಲಿ ಬೇಕು ನೋಡಿ ಆ ಆಕಾರದಲ್ಲಿ ಭೂಮಿಗೆ ಅದು ಇಳಿದು ಹೋಗುತ್ತೆ. ಅದಕ್ಕೆ ಎಷ್ಟು ಆಳ ಬೇಕು ನೋಡಿ ಅದು ಅದರ ಅದರ ಜಾಗವನ್ನು ಮಾಡ್ಕೊಂಡು ಮಾಡ್ಕೊಂಡು ಹೋಗುತ್ತೆ. ಅಲ್ಲಿ ನಮ್ಗೆ ಏನಾಗ್ತದೆ ಅಂತ ಹೇಳಿದರೆ ನಮಗೆ ಗಿಡ ಬೇಗ ಬೆಳೀತದೆ ಒಂದು. ಎರಡನೇದಾಗಿ ಹಾಕಿದಂತಹ ಗೊಬ್ಬರಗಳು ಆ ಗಿಡದ ಬುಡದಲ್ಲೇ ಇರುತ್ತೆ. ಹುಲ್ಲುಗಳನ್ನು ಮಾತ್ರ ತೆಗೆದಿರಬೇಕು, ಗಿಡದ ಬುಡಕ್ಕೇನೆ ಹೋಗುತ್ತೆ. ಅದು ಒಂದು ನಮಗೆ ಪ್ಲಸ್. ಇಲ್ಲಿ ಏನಂತ ಹೇಳಿದರೆ ನಾವು ಹಾಕಿದಂತಹ ಗೊಬ್ಬರಗಳು ಸ್ವಲ್ಪ ಹೆಚ್ಚಾದರೂ ಅದು ಹೋಲ್ಗಳಲ್ಲಿ ಇಳಿದು ಹೋಗ್ತದೆ. ಅದು ನಮಗೊಂದು ಪ್ರಾಬ್ಲಮ್ ಸ್ನೇಹಿತರೆ. ಯಾಕಂತ ಹೇಳಿದರೆ ಇದರಲ್ಲಿ ನಮಗೆ ಕಂಪಲ್ಸರಿಯಾಗಿ ನಾವು ಹದಿನೈದು ದಿನಕ್ಕೊಮ್ಮೆ ಗೊಬ್ಬರಗಳನ್ನು ಹಾಕಲೇಬೇಕು. ನೆಲದಲ್ಲಿ ನೆಟ್ಟದಕ್ಕೆ ಹಾಕದಿದ್ರೂ ಸ್ವಲ್ಪ ನಾಲ್ಕು ದಿನ ಆ ಕಡೆ ಈ ಕಡೆ ಆದರೂ ಪರವಾಗಿಲ್ಲ. ಬಟ್ ನಮಗೆ ಏನು ಪಾಟಲ್ಲಿ ನೆಟ್ಟದಕ್ಕೆ ನಾವು ಟೈಮ್ ಟೈಮ್ ಟು ನಾವು ಗೊಬ್ಬರಗಳನ್ನು ಹಾಕಲೇಬೇಕಾಗ್ತದೆ. ಯಾಕಂತ ಹೇಳಿದರೆ ಅದು ಹೋಲ್ಗಳಲ್ಲಿ ಇಳಿದು ಹೋಗ್ತದೆ. ಅದು ಇಳಿದು ಹೋದರೆ ನೆಲಕ್ಕೆ ಹೋಗ್ತದೆ, ನಮ್ಮ ಗಿಡಗಳಿಗೆ ಏನೂ ಸಿಗುವುದಿಲ್ಲ. ಅಂದರೆ ಗಿಡಗಳಿಗೆ ಬೇಕಾದಷ್ಟು ಸಿಗುತ್ತೆ, ಎಕ್ಸ್ಟ್ರಾಸ್ ಏನಿರುತ್ತೆ ಅದೆಲ್ಲ ಹೋಲ್ಗಳಲ್ಲಿ ಇಳಿದು ಹೋಗ್ತದೆ. ಬಟ್ ಇಲ್ಲಿ ನೆಲದಲ್ಲಿ ನೆಟ್ಟದುಂಟು ನೋಡಿ, ಅದರಲ್ಲಿ ಎಲ್ಲೂ ಇಳಿದು ಹೋಗೋದಿಲ್ಲ, ನಮ್ಮ ಗಿಡದ ಬುಡಕ್ಕೇನೆ ಇರುತ್ತೆ. ಹಾಗಾಗಿ ನಮಗೆ ಅದು ಒಂದು ಪ್ಲಸ್. ಗೊಬ್ಬರದಲ್ಲಿ ನಮಗೆ ಕಂಪ್ಯಾರಿಟಿವ್ ಮಾಡಿದರೆ ನೆಲದಲ್ಲಿ ನೆಟ್ಟ ಗಿಡದಲ್ಲಿ ನಮಗೆ ಬೆಸ್ಟ್ ಅಂತ ಹೇಳಬಹುದು. ಇನ್ನೊಂದು ಸ್ನೇಹಿತರೆ, ಗಿಡ ಬೆಳೆಸೋದ್ರಲ್ಲಿ ಯಾವುದು ಉತ್ತಮ, ಹೂ ಕೊಯ್ಲಿಕ್ಕೆ ಆಗಿರ್ಬೋದು ಅಥವಾ ಹೆಚ್ಚಿನ ಇಳುವರಿ ಪಡೀಲಿಕ್ಕೆ ಯಾವುದು ಉತ್ತಮ ಅಂತ ನನ್ನ ಪ್ರಕಾರ ಕೇಳೋದಾದರೆ ಗ್ರೋ ಬ್ಯಾಗ್ ಸ್ನೇಹಿತರ ಬೆಸ್ಟ್ ಅಂತಲೇ ಹೇಳಬಹುದು. ಅಂದರೆ ಏನು ಗೊತ್ತಾ, ಗಿಡಗಳನ್ನು ನಾವು ಒಂದು ಟ್ರಿಮ್ ಮಾಡಿರ್ತೀವಿ ನೋಡಿ, ಸಣ್ಣ ಸಣ್ಣ ಗಿಡ ಸ್ನೇಹಿತರೆ. ನನ್ನ ಕೆಲವೊಂದು ಗಿಡಗಳಲ್ಲಿ ಸುಮಾರು ಎರಡು ಚೆಂಡು ಕ್ರಾಸ್ ಆದದ್ದು ಉಂಟು, ಒಂದೊಂದು ಗಿಡದಲ್ಲಿ ಎರಡು ಚೆಂಡು ಕ್ರಾಸ್ ಆದದ್ದು ಉಂಟು. ನಾನು ಒಂದು ಗಿಡದಲ್ಲಿ ಹೇಳೋದು ಸ್ನೇಹಿತರೆ, ಎಲ್ಲ ಗಿಡದಲ್ಲಿ ಅಲ್ಲ, ಒಂದು ಕೆಲವೊಂದು ಗಿಡದಲ್ಲಿ ಆ ಗಿಡಗಳೆಲ್ಲ ಕೆಲವು ಹಾಳಾಗಿ ಹೋಯಿತು ಇತ್ತೀಚಿನ ದಿನಗಳ ಮಳೆಗಳ ಮಳೆಯಲ್ಲಿ. ಸೊ ಅಷ್ಟು ನಾನು ನನ್ನ ಗಿಡಗಳು ಬೆಳೆತಿತ್ತು, ಗಿಡ ಚೆನ್ನಾಗಿತ್ತು, ಆರೋಗ್ಯವಾಗಿತ್ತು. ಬಟ್ ನಿಮಗೆ ನೆಲದಲ್ಲಿ ನೆಟ್ಟ ಗಿಡದಲ್ಲಿ ಅಷ್ಟು ಹೂವು ಆಗುತ್ತಾ? ಆಗುತ್ತೆ, ಖಂಡಿತ ಆಗುತ್ತೆ, ಆಗೋದಿಲ್ಲ ಅಂತ ಏನಿಲ್ಲ. ಬಟ್ ಆದರೆ ನೀವು ಆರೈಕೆ ಸರಿಯಾಗಿ ಮಾಡಿರಬೇಕು ನೋಡಿ, ಈ ರೀತಿಯ ಟ್ರಿಮ್ ಮಾಡಿರಬೇಕು. ಪ್ರತಿಯೊಂದು ಗೆಲ್ಲುಗಳಲ್ಲೂ ನೀವು ಹೂ ಕೊಯ್ದ ನಂತರ ಅದರಲ್ಲಿ ನಿಮಗೆ ಹೊಸ ಚಿಗುರು ಬರಬೇಕು. ಆಗ ನಿಮಗೆ ಗಿಡದಲ್ಲಿ ಜಾಸ್ತಿ ಇಳುವರಿ ಬರ್ತದೆ. ಅದು ನಿಮ್ಮ ಮೇಲೆ ಡಿಪೆಂಡ್. ಪಾಟ್ ಮತ್ತು ಗ್ರೋ ಬ್ಯಾಗಲ್ಲಿ ಹೆಚ್ಚಿನ ಇಳುವರಿ ಬರಬೇಕಾದ್ರೆ ಅದು ನಿಮ್ಮ ಕೈಯಲ್ಲಿ ಇರೋದು. ನೀವು ಹೇಗೆ ಆರೈಕೆ ಮಾಡ್ತೀರಿ ನೋಡಿ ಅದರ ಮೇಲೆ ಡಿಪೆಂಡ್ ಆಗಿರೋದು. ನೀವು ಪಾಟಲ್ಲಿ ನೆಟ್ರಿ ಅಂದ ತಕ್ಷಣ ಜಾಸ್ತಿ ಹೂವು ಆಗೋದು, ಅಥವಾ ನೆಲದಲ್ಲಿ ನೆಟ್ರಿ ಅಂತಂದ ತಕ್ಷಣ ಹೂ ಕಡಿಮೆ ಆಗೋದು, ಅಥವಾ ನೆಲದಲ್ಲಿ ಹೂ ಜಾಸ್ತಿ ಆಗೋದು ಅಂಥದ್ದೇನಿಲ್ಲ. ನೀವು ಯಾವ ರೀತಿಯ ಗೊಬ್ಬರ ಹಾಕ್ತೀರಿ, ಯಾವ ರೀತಿಯ ಆರೈಕೆ ಮಾಡ್ತೀರಿ ಅನ್ನೋದು ಇಲ್ಲಿ ತುಂಬಾ ಇಂಪಾರ್ಟೆಂಟ್, ದೊಡ್ಡ ಮ್ಯಾಟರ್ ಆಗುತ್ತೆ ಸ್ನೇಹಿತರೆ. ಬಟ್ ನನ್ನ ಪ್ರಕಾರ ಹೇಳೋದು, ನೀವು ಎಲ್ಲಿ ಚೆನ್ನಾಗಿ ಆರೈಕೆ ಮಾಡ್ತೀರಿ ನೋಡಿ ಅಲ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಒಂದು ಸ್ವಲ್ಪ ದಿನ ನಿಮಗೆ ಆ ಕಡೆ ಈ ಕಡೆ ಆಗ್ಬೋದು, ಅದು ಬಿಟ್ಟರೆ ನಿಮಗೆ ಒಳ್ಳೆ ರಿಸಲ್ಟ್ ಖಂಡಿತವಾಗಿ ಸಿಗ್ತದೆ. ಈಗ ಕೇಳೋದಾದರೆ ನೀವು ನೆಲದಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಡೋದು ಉತ್ತಮವಾ ಅಥವಾ ಪಾಟ್ ಗ್ರೋ ಬ್ಯಾಗಲ್ಲಿ ನೆಡೋದು ಉತ್ತಮವಾ ಅಂತ ಕೇಳಿದರೆ, ನಿಮಗೆ ನಾನು ಇಷ್ಟು ವಿಷಯವನ್ನು ಹೇಳಿದ್ರಲ್ಲಿ ಕಂಪ್ಯಾರಿಟಿ ಮಾಡಿ ನೋಡೋದಾದರೆ ನಿಮಗೆ ಗ್ರೋ ಬ್ಯಾಗಲ್ಲಿ ಉತ್ತಮ. ಏನಂತ ಹೇಳಿದರೆ, ಗಿಡ ಬೆಳೀತಾ ಹೋದರೆ ಒಂದಕ್ಕೊಂದು ಗಿಡ ಟಚ್ ಆದರೆ ಒಂದು ಪಾಟನ್ನು ಆ ಪ್ಲೇಸಿಂದ ತೆಗೆದು ಬೇರೆ ಕಡೆ ಇಡಬಹುದು. ನೆಲದಲ್ಲಿ ಹಾಗೆಲ್ಲ, ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಟಚ್ ಆದರೆ ನಿಮಗೆ ಬೇರೆ ಕಡೆಗೆ ಶಿ ಏನು ಬೇರೆ ಕಡೆಗೆ ನಿಮಗೆ ಆ ಜಾಗವನ್ನು ಬದಲಾಯಿಸಲಿಕ್ಕೆ ಆಗೋದಿಲ್ಲ. ಅಲ್ಲಿ ನೀವು ಏನಾದರೂ ಒಂದು ಆಲ್ಟರ್ನೇಟಿವ್ ಆಗಿ ಒಂದು ಗಿಡಗಳನ್ನು ಟ್ರಿಮ್ ಮಾಡಬೇಕು, ಅಥವಾ ಏನಾದರೂ ನಾಲ್ಕು ಸುತ್ತ ಕೋಲುಗಳನ್ನೆಲ್ಲ ಇಟ್ಟು ಅದಕ್ಕೆ ಒಂದು ಸೇಫ್ ಮಾಡಬೇಕು. ಅದು ಬಿಟ್ಟರೆ ನಿಮಗೆ ಬೇರೆ ಆಪ್ಷನ್ ಇಲ್ಲ. ಬಟ್ ನಿಮಗೆ ಪಾಟ್ ಅಥವಾ ಗ್ರೋ ಬ್ಯಾಗ್ ಆದರೆ ಬೇರೆ ಜಾಗದಲ್ಲಿ ನಿಮಗೆ ಇಡಬಹುದು ಒಂದು. ಇನ್ನೊಂದು ಏನಂತ ಹೇಳಿದರೆ, ಈಗ ನೆಲದಲ್ಲಿ ನೆಟ್ಟಿರ್ತೀರಿ, ನೆಲದಲ್ಲಿ ನೆಟ್ಟ ನಂತರ ಆ ಜಾಗಕ್ಕೆ ಸರಿಯಾಗಿ ಬಿಸಿಲು ಬೀಳ್ತಾ ಇಲ್ಲ ಅಂದರೆ ಅದು ನಿಮಗೊಂದು ಸಮಸ್ಯೆ. ಬಟ್ ನಿಮಗೆ ಪಾಟಲ್ಲಿ ನೀವು ಗಿಡ ನೆಟ್ಟು ನಿಮಗೆ ಆ ಪಾಟ್ ಇಟ್ಟ ಜಾಗದಲ್ಲಿ ಸರಿಯಾಗಿ ಬಿಸಿಲು ಬೀಳ್ತಾ ಇಲ್ಲ ಅಂದಾಗ ನಿಮ್ಗೆ ಏನು ಮಾಡ್ಬೋದು ಅಂತ ಹೇಳಿದರೆ, ಬಿಸಿಲು ಬೀಳುವಂತಹ ಜಾಗದಲ್ಲಿ ಕೊಂಡೋಗಿ ಆ ಗಿಡಗಳನ್ನು ಇಡಬಹುದು, ರೀಪ್ಲೇಸ್ಮೆಂಟಲ್ಲಿ ಇಡಬಹುದು. ನೆಲದಲ್ಲಿ ನೆಟ್ಟ ಗಿಡಗಳನ್ನು ನಿಮಗೆ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ಆಗ ನೀವೇನಂತ ಹೇಳಿದರೆ, ನೆಲದಲ್ಲಿ ನೆಡುವಾಗಲೇ ತುಂಬ ಯೋಚನೆ ಮಾಡಿ ನೆಡಬೇಕು. ಇಲ್ಲಿ ಬಿಸಿಲು ಬೀಳ್ತದಾ ಇಲ್ವಾ, ಹೇಗೆ, ಬೇರೆ ಯಾವುದಾದ್ರೂ ಗಿಡದ ಬೇರುಗಳು ಬರ್ತದ ಅಂತ ಎಲ್ಲ ನೋಡಿಕೊಂಡು ಆಮೇಲೆ ನೆಲದಲ್ಲಿ ನೆಡಬೇಕಾಗ್ತದೆ ಸ್ನೇಹಿತರೆ. ಆಗ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನನ್ನ ಪ್ರಕಾರ ಕೇಳೋದಾದರೆ ನಿಮಗೆ ಗ್ರೋ ಬ್ಯಾಗ್ ಮತ್ತು ಪಾಟ್ ತುಂಬ ಬೆಸ್ಟ್ ಅಂತ ನನ್ನ ಅಭಿಪ್ರಾಯ ಸ್ನೇಹಿತರೆ. ಇದು ನನ್ನ ಜೆನ್ಯೂನ್ ಆಗಿ ನನ್ನ ಪರ್ಸ್ನಲ್ ಅಭಿಪ್ರಾಯ. ಕೆಲವರು ನೆಲದಲ್ಲಿ ನೆಟ್ಟು ಎಷ್ಟೋ ಅಟ್ಟಿ ಹತ್ ಅಟ್ಟಿ ತೆಗೆದು ತಿಂಗಳಿಗೆ ನಲವತ್ತೈವತ್ತು ಸಾವಿರ ದುಡಿಯುವವರು ಇದ್ದಾರೆ ಸ್ನೇಹಿತರೆ. ಇಲ್ಲ ಅಂತ ಏನಿಲ್ಲ. ನಿಮ್ಮ ಹತ್ರ ಜಾಗ ಇದೆ, ತುಂಬ ಜಾಗ ಇದೆ, ಅಲ್ಲಿ ಯಾವುದೇ ಗಿಡದ ಬೇರುಗಳು ಬರ್ತಾ ಇಲ್ಲ, ಮತ್ತು ನಿಮ್ಮ ಗಿಡಗಳಿಗೆ ಬೇಕಾದಷ್ಟು ಬಿಸಿಲು ಬೀಳ್ತಾ ಇದೆ ಅಂದರೆ ನೀವು ಒಮ್ಮೆ ಆ ಜಾಗವನ್ನು ಕಂಪ್ಲೀಟ್ ಲೆವೆಲ್ ಮಾಡಿ ಆ ಜಾಗಕ್ಕೆ ಜಾಗಕ್ಕೆ ನೀವು ಬೇಕಾದಂತಹ ನಿಮ್ಮ ಮಲ್ಲಿಗೆ ಗಿಡಗಳಿಗೆ ಬೇಕಾದಂತಹ ಮಣ್ಣುಗಳನ್ನು ತುಂಬಿಸಿ ಒಂದು ಒಳ್ಳೆಯ ಕೃಷಿಯಲ್ಲಿ ಎಕ್ಸ್ಪರ್ಟ್ ಇರ್ತಾರೆ ನೋಡಿ, ಅಂಥವರನ್ನು ಕರೆಸಿ ಮಲ್ಲಿಗೆ ಗಿಡಗಳನ್ನು ನೆಡಿ. ಯಾಕಂತ ಹೇಳಿದರೆ ನಾನು ಆಗ ಹೇಳಿದಾಗೇನೆ ಮಲ್ಲಿಗೆ ಗಿಡಗಳನ್ನು ನೆಡಬೇಕಾದ್ರೆ ಇಷ್ಟೇ ಅಡ್ಡ ಆಗಲ್ಲ ಅಂತ ಉಂಟು. ಹಾಗೇನೆ ಒಂದು ಗಿಡದಿಂದ ಒಂದು ಗಿಡಕ್ಕೆ ಇಷ್ಟು ಗ್ಯಾಪ್ ಬಿಡಬೇಕು ಅಂತ ಉಂಟು. ನೆಲದಲ್ಲಿ ನೆಟ್ಟಂತಹ ಗಿಡಗಳು ನಿಮಗೆ ಐದು ವರ್ಷದವರೆಗೆ, ನಾನು ಮಿನಿಮಮ್ ಐದು ವರ್ಷ ಅಂತ ಹೇಳಿದ್ದು, ಜಾಸ್ತಿ ವರ್ಷ ಕೂಡ ಬರುತ್ತೆ, ಬರುವುದಿಲ್ಲ ಅಂತ ಏನಿಲ್ಲ. ಆದರೆ ನಿಮಗೆ ಐದು ವರ್ಷದವರೆಗೆ ಖಂಡಿತ ಬರುತ್ತೆ. ಆದರೆ ನಮ್ಮ ಪಾಟಲ್ಲಿ ನೆಟ್ಟಂತಹ ಗಿಡಗಳು ಐದು ವರ್ಷ ಎಲ್ಲ ಬಾಳಿಕೆ ಬರುವುದು ತುಂಬ ರೇರ್, ಬರುವುದೇ ಇಲ್ಲ ಅಂತ ಏನಿಲ್ಲ, ಬರುತ್ತೆ, ತುಂಬ ಕಡಿಮೆ ಸ್ನೇಹಿತರೆ. ನೂರರಲ್ಲಿ ಒಂದು ಎರಡು ಮೂರು ಗಿಡ ಬರಬಹುದೇನೋ ಕಷ್ಟದಲ್ಲಿ, ಜಾಸ್ತಿ ಅಲ್ಲ, ಕಷ್ಟದಲ್ಲಿ. ಜಾಸ್ತಿ ಅಂದರೆ ನಿಮ್ಮ ಗಿಡ ಒಂದು ಮೂರು ವರ್ಷ ಬರಬಹುದು, ಒಂದು ಪಾಟಲ್ಲಿ ನೆಟ್ಟಂತಹ ಮಲ್ಲಿಗೆ ಗಿಡಗಳು ಮೂರು ವರ್ಷ ಆರಾಮಾಗಿ ಬರಬಹುದು ಚೆನ್ನಾಗಿ ಆರೈಕೆ ಮಾಡಿದರೆ. ಮೂರು ವರ್ಷದ ನಂತರ ಅದರಲ್ಲಿ ಸ್ವಲ್ಪ ಇಳುವರಿ ಕಡಿಮೆ ಆಗ್ತಾ ಆಗ್ತಾ ಗಿಡಗಳು ಡ್ಯಾಮೇಜ್ ಆಗ್ತಾ ಬರ್ತದೆ. ಹಾಗಾಗಿ ಕಂಪ್ಯಾರಿಟಿ ಮಾಡಿದರೆ, ಗಿಡದ ಬಾಳಿಕೆಗೆ ಕಂಪೇರ್ ಮಾಡಿದರೆ ನಿಮಗೆ ನೆಲದಲ್ಲಿ ಬೆಸ್ಟ್ ಸ್ನೇಹಿತರೆ. ನಮಗೆ ಒಂದು ಅದೇ ಒಂದು ಹು ಏನು ಹುಲ್ಲು ಬರುವುದು ಸಮಸ್ಯೆ, ಹಾಗೆಯೇ ಗಿಡಗಳನ್ನು ಟ್ರಿಮ್ಮು ಮಾಡದಿದ್ದರೆ ಗಿಡಗಳು ಕಾಡಿನ ಹಾಗೆ ಬೆಳೀತದೆ, ಅದು ಒಂದು ಸಮಸ್ಯೆ. ಆ ಎರಡು ಸಮಸ್ಯೆ ಬಿಟ್ಟರೆ ನೆಲದಲ್ಲಿ ಬೆಸ್ಟ್. ಆದರೆ ನಮ್ಮಂಥವರಿಗೆ ಜಾ ಸ್ಥಳಾವಕಾಶದ ಕೊರತೆ ಇದ್ದವರಿಗೆ ಪಾಟ್ ಬೆಸ್ಟ್ ಸ್ನೇಹಿತರೆ. ನಾ ಮತ್ತೊಂದೇನಂತ ಹೇಳಿದರೆ, ನಾವು ನಮಗೆ ಹೇಗೆ ಇಳುವರಿ ಬರ್ತದೆ, ಎಷ್ಟು ಬರ್ ಬರಬೇಕು ಅಂತ ಹೇಳಿ ಅದು ನಮ್ಮಲ್ಲಿ ದೃಢ ನಿರ್ಧಾರ ಇರಬೇಕು ಸ್ನೇಹಿತರೆ. ತನ್ನಿಂತಾನೇ ಯಾವ ಕೃಷಿಯಲ್ಲೂ ಇಳುವರಿ ಬರುವುದಿಲ್ಲ, ಖಂಡಿತವಾಗಿ ಬರುವುದಿಲ್ಲ. ಎಕ್ಸ್ಪೆಷಲಿ ಮಲ್ಲಿಗೆ ಗಿಡದಲ್ಲಿ ತುಂಬ ಕಷ್ಟ ಇದೆ. ಹಾರ್ಡ್ ವರ್ಕ್ ಹಾಗೆಯೇ ಸ್ಮಾರ್ಟ್ ವರ್ಕ್ ಎರಡೂ ಕೂಡ ವರ್ಕ್ ಆಗುತ್ತೆ ಇಲ್ಲಿ, ಎರಡೂ ಕೂಡ ಬೇಕಾಗುತ್ತೆ ನಮಗೆ ಮಲ್ಲಿಗೆ ಕೃಷಿಯಲ್ಲಿ. ಹಾಗಾಗಿ ನನ್ನ ಪ್ರಕಾರ ಪಾಟ್ ಬೆಸ್ಟ್. ಅಂದರೆ ನಿಮಗೆ ಇತ್ತೀಚಿನ ನಮ್ಮ ಲೈಫ್ ಸ್ಟೈಲಲ್ಲಿ ಸ್ವಲ್ಪ ನಾವು ಹುಲ್ಲುಗಳಲ್ಲಿ ತೆಗಿಲಿಕ್ಕೆಲ್ಲ ಹೋಗೋದಾದರೆ ನಮ್ಮ ಕೆಲವರಿಗೆಲ್ಲ ಕೈಯೆಲ್ಲ ಮಣ್ಣಾಗೋದು ಇಷ್ಟ ಇರೋದಿಲ್ಲ, ಮತ್ತು ಕೆಸರಿಗೆಲ್ಲ ಹೋಗೋದು ಇಷ್ಟ ಇರೋದಿಲ್ಲ. ಬಟ್ ಒಂದು ಮಲ್ಲಿಗೆ ಕೃಷಿ ಮಾಡಬೇಕಂತ ಆಸೆ ಇರುತ್ತೆ, ಅಂಥವರಿಗೆ ಪಾಟ್ ಬೆಸ್ಟ್, ಜಾಗ ಇದ್ದವರಿಗೆ ನೆಲ ಬೆಸ್ಟ್, ಎರಡು ಕೂಡ ಬೆಸ್ಟ್. ಬಟ್ ನನಗೆ ಪಾಟ್ ಗ್ರೋ ಬ್ಯಾಗ್ ಬೆಸ್ಟ್ ಅಂತ ನನ್ನ ಪರ್ಸ್ನಲ್ ಅಭಿಪ್ರಾಯ. ಹಾಗೆಯೇ ಸ್ನೇಹಿತರೆ, ನೆಲದಲ್ಲಿ ನೆಟ್ಟವರಿಗೆ ಕರೆಕ್ಟಾಗಿ ಮಾಹಿತಿ ಗೊತ್ತಿದೆ, ನೀವು ಅದರಲ್ಲಿ ತುಂಬ ವರ್ಷದ ಅನುಭವವಿದೆ, ಅದರಲ್ಲಿ ಸ್ವಲ್ಪ ನೀವು ಎಕ್ಸ್ಪರ್ಟ್ ಇದ್ದೀರಿ ಅಂತ ಅಂದರೆ ಸ್ನೇಹಿತರೆ, ನನಗೆ ಕಮೆಂಟ್ ಬಾಕ್ಸಲ್ಲಿ ನೀವು ಎಷ್ಟು ಅಡ್ಡ ಅಗಲ ಕರೆಕ್ಟಾಗಿ ಗೊತ್ತಿದ್ದರೆ ಮಾತ್ರ ಎಷ್ಟು ಅಡ್ಡ ಅಗಲ ತೆಗಿಬೇಕು ಮಲ್ಲಿಗೆ ಗಿಡಗಳನ್ನು ನೆಡಬೇಕಾದ್ರೆ ಮಣ್ಣನ್ನು ಅಗಿಬೇಕು ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂತ ಹೇಳಿದರೆ ನನಗೆ ಅದರ ಉಪಯೋಗ ಇಲ್ಲ ಸ್ನೇಹಿತರೆ, ಬಟ್ ನನ್ನ ಹತ್ರ ಸುಮಾರು ಜನ ಕೇಳ್ತಾ ಇದ್ರು, ಮೇಡಮ್ ಮಲ್ಲಿಗೆ ಗಿಡಗಳನ್ನು ನೆಲದಲ್ಲಿ ಹೇಗೆ ನೆಡುವುದು ಅಂತ. ಸೊ ಅಂಥವರಿಗೆ ಒಂದು ಉಪಯೋಗ ಆಗುತ್ತೆ, ನಿಮ್ಮಿಂದ ಇನ್ನೊಬ್ಬರಿಗೆ ಸಹಾಯ ಆಗುತ್ತೆ. ದಯವಿಟ್ಟು ಸ್ನೇಹಿತರೆ, ನಿಮಗೆ ಗೊತ್ತಿದ್ರೆ ಮಾತ್ರ, ಇಲ್ಲಾಂದರೆ ಬೇಡ. ಹಾಗೆಯೇ ಒಂದು ಗಿಡದಿಂದ ಇನ್ನೊಂದು ಗಿಡದ ನಡುವೆ ಅಂತರ ಎಷ್ಟು ಇರಬೇಕು ಅಂತ ಕೂಡ ಗೊತ್ತಿದ್ದರೆ ತಿಳಿಸಿ, ಇಲ್ಲ ಅಂದರೆ ಬೇಡ ಸ್ನೇಹಿತರೆ. ಯಾಕಂತ ಹೇಳಿದರೆ ನಮ್ಮಿಂದ ಒಬ್ಬರಿಗೆ ಒಳ್ಳೇದಾಗುತ್ತೆ ಅನ್ನೋದಾಗಿದ್ರೆ ಆಗಲಿ, ನಮ್ಮಿಂದ ಇನ್ನೊಬ್ಬರಿಗೆ ಕೆಟ್ಟದಾಗೋದಂತೂ ಬೇಡವೇ ಬೇಡ. ಅದು ನನ್ನ ಒಂದು ಏನು ಹೇಳ್ತಾರೆ, ನನ್ನ ಲೈಫಲ್ಲಿ ಒಂದು ಅದು ನನಗೆ ಟ್ಯಾಗ್ ಲೈನ್ ಇದ್ದಾಗೇನೆ. ಹಾಗೆಯೇ ಸ್ನೇಹಿತರೆ, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಹಾಗೆಯೇ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ಅಲ್ಲೇ ನಿಮಗೆ ಉತ್ತರಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.